ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ.
ಸುಸ್ವಾಗತ.
ಸ್ನೇಹಿತರೆ, ಬರೀ ಇವತ್ತೊಂದು ನಾವು ಒಂದು ಹೊಸ ಅಪ್ಡೇಟ್, ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟ್ ಬಿಟ್ಟಾರ, ಅದ್ರ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಎಷ್ಟೋ ಹೊಸ ಯೂಟ್ಯೂಬರ್ಸ್ಗೆ ಗೊತ್ತಿರೋದಿಲ್ಲ ಇದು. ಹಂಗಾಗಿ ಆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ವಿಡಿಯೋ ಚಾಲು ಮಾಡೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗಿರೋಂಥ ವಿಡಿಯೋ. ಅದ್ರಾಗ ನೀವು ಯೂಟ್ಯೂಬರ್ಸ್ಗೆ, ಯಾಕಂದ್ರೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀರಿ, ಪ್ರತಿಯೊಂದನ್ನು ಈ ಸದ್ಯಕ್ಕೆ ಇರೋ ಈಗ ಆಲ್ರೆಡಿ ನಾವು ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಹೆಂಗೆ ಮಾಡ್ತೀವಿ ಈ ಗೊತ್ತಿರೋದ. ಒಂದು ಯೂಟ್ಯೂಬ್ ಒಳಗೆ ಅಪ್ಲೋಡರ ಮಾಡ್ತಾರೆ, ಯೂಟ್ಯೂಬು ಏನೋ ಆ್ಯಪ್ ಒಳಗೆ, ಇಲ್ಲಾಂದ್ರೆ ಕ್ರೋಮ್ನಾಗ ಅಪ್ಲೋಡ್ ಮಾಡ್ತೀವಿ ರೀ. ಇದು ಮತ್ತು ಅದ್ರ ಜೊತೆಗೆ ಟ್ಯಾಗ್ಸು ಮತ್ತು ಮೋನೋ ಆನ್ ಆಗಿತ್ತಂದ್ರೆ, ಮಾನಿಟೈಸ್ ಆಗಿತ್ತಂದ್ರೆ ಮಾನಿಟೈಸ್ ಆನ್ ಮಾಡ್ಕೊಳ್ಳೋದು, ಜೊತೆಗೆ ಟ್ಯಾಗ್ಸು, ಇದು ಕೆಟಗರಿ, ಲ್ಯಾಂಗ್ವೇಜ್ ಪ್ರತಿಯೊಂದು ನಾವೇನು ಮಾಡ್ತೀವಿ ಹೋಗಿ ಇದ್ರೊಳಗೆ ಕ್ರೋಮ್ನಾಗ ಹಾಕ್ಬೇಕಾಗತ್ತೆ. ಇಲ್ಲ ಅಪ್ಲೋಡಿಗೆ ಕೊಟ್ಟು ಬ್ಯಾಕ್ ಬಂದು YT ಸ್ಟುಡಿಯೋದಾಗ ಮಾಡಬೇಕು ಒಂದು. ಅಲ್ಲಿ ಅಪ್ಲೋಡು ಇಲ್ಲಿ ಎಡಿಟು ಅದೆಲ್ಲ ಮಾಡೋದು ಈ ಥರ ಆಗುತ್ತೆ. ಇಲ್ಲಿ ಯೂಟ್ಯೂಬ್ನಾಗ ಅಪ್ಲೋಡ್ ಕೊಟ್ಟರು ಕೂಡ ನಾವೇನು ಮಾಡ್ತೀವಿ, YT ಸ್ಟುಡಿಯೋದಾಗ ಅದನ್ನೆಲ್ಲ ಹಾಕ್ತೀವಿ, ಟ್ಯಾಗ್ಸ್ ಅದನ್ನೆಲ್ಲ. ಒಟ್ಟಿನಲ್ಲಿ ಒಂಥರ ಹೆಂಗೆ ಕಿರಿಕಿರಿ ಅನಿಸ್ತೈತಿ ಒಟ್ಟಿಗೆ ಒಂದೇ ಇದ್ರೊಳಗೆ.
ಇಲ್ಲಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರೋದು.
ಒಂದೇ ಇದ್ರೊಳಗೆ ಹಾಕೊಳ್ಳೋದು ಸದ್ಯಕ್ಕೆ ಆ ಥರ ಇರಲಿಲ್ಲ, ಹಂಗೆ ಮಾಡ್ತಿದ್ವಿ. ಕ್ರೋಮ್ನಾಗ ಹಾಕಿ ಈಗ ಹೇಳಿದ್ನಲ್ಲ ಈ ಥರ YT ಸ್ಟುಡಿಯೋದಾಗ ಎಡಿಟ್ ಅದನ್ನ ಮಾಡ್ತಿದ್ವಿ. ಆದರೆ ಈಗ ಅದೆಲ್ಲ ಎಂಥದ್ದು ಯಾವುದೇ ಕಿರಿಕಿರಿನ ಬೇಡ ಅಂತೇಳಿ ಒಂದು ಒಳ್ಳೆ ಹೊಸ ಚಲೋ ಅಪ್ಡೇಟ್ ಅಂತಲೇ ಹೇಳ್ಬೋದು ರೀ. ಯಾಕಂದರೆ ಎಲ್ಲ ಯೂಟ್ಯೂಬರ್ಸಿಗೆ ಭಾಳ ಟೈಮ್ ಸೇವ್ ಆಗುತ್ತೆ, ಅಷ್ಟು ಒಳ್ಳೆ ಅಪ್ಡೇಟ್ ಇದು. ಒಂದು ಇದಕ್ಕೋಸ್ಕರ ಒಂದು 2-3 ಆ್ಯಪಿಗೆ ಹೋಗೋ ಅವಶ್ಯಕತೆನೇ ಇಲ್ಲ ಅದು ಒಂದು ವಿಡಿಯೋ ಹಾಕತ್ಲೆ. ಈ ಥರ ಎಲ್ಲ ಮೊದಲೆಲ್ಲ ಹೆಂಗಿತ್ತು ಯೂಟ್ಯೂಬಲ್ಲೇ ಆ ಥರ ಇತ್ತು, ಅವರೇ ಕೊಟ್ಟಿದ್ರು ಆ ಥರ ಆಪ್ಷನ್ನು. ಕ್ರೋಮು ಇಲ್ಲ ಯೂಟ್ಯೂಬ್ ಒಳಗಷ್ಟೇ ಅಪ್ಲೋಡ್ ಮಾಡೋದಿತ್ತು ವಿಡಿಯೋನ ಮಾಡ್ಕೋತಿದ್ವು, ಎಡಿಟ್ ಅದೆಲ್ಲ ಈ ಥರ YT ಸ್ಟುಡಿಯೋದಾಗ ಬಂದು ಮಾಡ್ತಿದ್ವಿ. ಇದು ಅವ್ರು ಯೂಟ್ಯೂಬಲ್ಲೇ ಕೊಟ್ಟಿದ್ದು. ಯೂಟ್ಯೂಬಲ್ಲಿ ಏನಾಗುತ್ತೆ ಗೊತ್ತು ರೀ, ತಿಂಗಳ ತಿಂಗಳ 15 ದಿನಕ್ಕೊಮ್ಮೆ ಹಿಂಗೆ ಅಪ್ಡೇಟ್ ಬಂದೇ ಬರ್ತಾವೆ ಏನಾದರೂ. ಆದರೆ ಈ ಅಪ್ಡೇಟ್ ಕೂಡ ಯೂಟ್ಯೂಬರೇ ತಂದಿರೋದು, ಎಲ್ಲ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗಲಿ, ಯೂಸ್ ಆಗಲಿ, ಟೈಮ್ ಸೇವ್ ಆಗಲಿ ಅಂತೇಳಿ. ಜಾಸ್ತಿ ಪ್ರೊಸೆಸ್ ಆಗೋದು ಬೇಡ ವಿಡಿಯೋ ಅಪ್ಲೋಡ್ ಮಾಡುವಾಗ.
ಯೂಟ್ಯೂಬಲ್ಲಿ ಹೊಸ ವಿಧಾನ ಅಂತಲೇ ಹೇಳ್ಬೋದು ರೀ. ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋ ಹೊಸ ವಿಧಾನ ಅಂತಲೇ ಹೇಳ್ಬೋದು.
ಹೊಸ ವಿಧಾನ
ಹೊಸ ವಿಧಾನ ಜಾರಿಗೆ ತಂದೈತೆ ನೋಡ್ರಿ ಯೂಟ್ಯೂಬ್. ಮತ್ತು ಈ ಇದೊಂದು ವಿಧಾನವನ್ನು ನೀವು ಏನಂತಾರೆ ನಿಮ್ಮ ಇದ್ರೊಳಗೆ ಅಳವಡಿಸ್ಕೋರಿ ನಿಮ್ಮ ದಿನನಿತ್ಯದ ವಿಡಿಯೋ ಅಪ್ಲೋಡ್ ಮಾಡೋದ್ರೊಳಗೆ.
ವಿಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಅದ್ರೊಳಗೆ ಈ ಥರನ ಅಪ್ಲೋಡ್ ಮಾಡ್ಬೋದು. ಈಗ ಎರಡು ಥರ ಮಾಡ್ತಿದ್ವಿ ನಾವು, ಒಂದು ಕ್ರೋಮ್ ಒಳಗೆ, ಇನ್ನೊಂದು ಯೂಟ್ಯೂಬ್ ಒಳಗೆ. ಈಗ ಮೂರನೇದು ಹೊಸದಾಗಿ ತಂದಿರೋದು ಅಪ್ಡೇಟ್ ಏನಪ್ಪ ಅಂದರೆ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡೋದ್ರ ಮೇಲೆ ಬಂದಿರೋ ಅಪ್ಡೇಟ್ ಇದು. ಏನಪ್ಪ ಅಂದರೆ YT ಸ್ಟುಡಿಯೋದೊಳಗೆ ಡೈರೆಕ್ಟ್ ವಿಡಿಯೋನ ಅಪ್ಲೋಡ್ಗೆ ಇಡ್ಬೋದು. ಅಪ್ಲೋಡ್ಗೆ ಇಟ್ಬಿಟ್ವಿ ಅಂದ್ರೆ ಅಲ್ಲೇ ಟ್ಯಾಗ್ಸ್ ಹಾಕ್ತೀವಿ, ಅಲ್ಲೇ ಇದು ಏನು ಕೆಟಗರಿಯನ್ನೆಲ್ಲ ಹಾಕೋಬೋದು, ಕಮೆಂಟ್ಸ್ ಆನ್ ಆಫ್ ಎಲ್ಲ ಅಲ್ಲೇ ಮಾಡ್ಕೋಬೋದು. ಆಮೇಲೆ ಡಿಸ್ಕ್ರಿಪ್ಷನ್ನು, ಆಮೇಲೆ ಮಾನಿಟೈಸೇಷನ್ ಆನ್ ಆಗಿರೋ ಚಾನಲ್ ಆದ್ರೆ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದು, ಮತ್ತು ಏನಿರುತ್ತೆ ಟೋಟಲ್ ಏನೆಲ್ಲ ಒಂದು ವಿಡಿಯೋ ನಾವು ಅಪ್ಲೋಡ್ ಮಾಡುವಾಗ ಏನೆಲ್ಲ ಮಾಡ್ತೀವೋ ಅದಿಷ್ಟನ್ನು ಜೊತೆಗೆ ಅಪ್ಲೋಡ್ಗೆ ಇಡೋದು, ಇಷ್ಟನ್ನು YT ಸ್ಟುಡಿಯೋದಾಗ ಮಾಡ್ಕೋಬೋದು ರೀ.
ಮೊನೋ
ಇಷ್ಟು ಇದೆಲ್ಲ ಮಾಡ್ಕೋತಿದ್ವಿ, ಆದ್ರೆ ಅಪ್ಲೋಡು ಕ್ರೋಮ್ ಅಥವಾ ಯೂಟ್ಯೂಬಲ್ಲಿ ಕೊಡ್ತಿದ್ವಿ. ಈಗ ಹಾಗಿಲ್ಲ, YT ಸ್ಟುಡಿಯೋದಾಗ ವಿಡಿಯೋ ಅಪ್ಲೋಡ್ಗಿಟ್ಟು ಪಟ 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 ಇಷ್ಟು ಕೆಲಸ ಮಾಡ್ಕೊಂಬಿಡ್ಬೋದು ರೀ. ಕ್ರೋಮಿಂದ YT studio ಬರೋ ಅವಶ್ಯಕತೆ ಇಲ್ಲ, YTಯಿಂದ ಯೂಟ್ಯೂಬಿಗೆ ಹೋಗೋ ಅವಶ್ಯಕತೆ ಇಲ್ಲ.
ತಮ್ನೇಲ್ ಕೂಡ ಅಲ್ಲೇ ಅಲ್ಲೇ ಎಡಿಟ್ ಮಾಡ್ಕೋಬೋದು.
ಹಾಂ, ತಮ್ನೇಲ್ ಕೂಡ ಅಲ್ಲೇ ಎಡಿಟ್ ಮಾಡ್ಕೋಬೋದು ಡೈರೆಕ್ಟಾಗಿ. ಅದು ಮೊದಲಿತ್ತು, ಅದು ಸೇಮ್ ಐತಿ, ನಿಮಗೆಲ್ಲ ಗೊತ್ತೈತಿ. YT ಸ್ಟುಡಿಯೋದಾಗ ನಾವು ತಮ್ನೇಲ್ ಕೂಡ ಹಾಕ್ತಿದ್ವಿ. ಈಗ ಇದಿಷ್ಟು ಸೇರಿ ಒಂದು YT ಸ್ಟುಡಿಯೋದಾಗ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಈಸಿ ವೇ ಒಳಗೆ ಐತ್ರಿ. ನಿಮ್ಗೆ ನಾವು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ಅಲ್ಲಿ ನೋಡ್ರಿ ಯಾವ ಥರ ಅನ್ನೋದನ್ನು. YT ಸ್ಟುಡಿಯೋದಾಗ ಮೇಲೆ ನೋಟಿಫಿಕೇಷನ್ ಅಂತೇಳಿ ಒಂದು ಬೆಲ್ ಐಕಾನ್ ಐತಲ್ಲ, ಅದ್ರ ಪಕ್ಕಕ್ಕೆ ಒಂದು ಪ್ಲಸ್ ಐಕಾನ್ ಬಂದೈತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಅಪ್ಲೋಡು, ಶಾರ್ಟ್ಸ್ ಇದ್ರೆ ಶಾರ್ಟ್ಸು, ವಿಡಿಯೋ ಲಾಂಗ್ ವಿಡಿಯೋ ಇದ್ರೆ ಲಾಂಗ್ ವಿಡಿಯೋ, ಈ ಥರ ಆಪ್ಷನ್ ಕೊಡುತ್ತಾ. ನೀವು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ರೆ ಶಾರ್ಟ್ಸ್ ಕ್ಲಿಕ್ ಮಾಡ್ಕೋರಿ, ವಿಡಿಯೋಸ್ ಅಂದರೆ ವಿಡಿಯೋಸ್ ಕ್ಲಿಕ್ ಮಾಡ್ಕೋರಿ. ಅಲ್ಲಿಗೆ ಅಪ್ಲೋಡ್ ಕೊಟ್ರೆ ಡೈರೆಕ್ಟಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಆಗುತ್ತೆ.
ಈ ಆಪ್ಷನ್ಸ್ ಮೊದಲೆಲ್ಲ ಇರ್ಲಿಲ್ಲ ರೀ, ಈಗ ಹೊಸದಾಗಿ ಬಂದೈತಿ.
ಹೊಸ್ದಾಗಿ ಬಂದೈತೆ ರೀ.
ಗೊತ್ತಿದ್ದವ್ರಿಗೆಲ್ಲ, ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತ, ಹೊಸ ಯೂಟ್ಯೂಬರ್ಗೆಲ್ಲ ಬಂದಿರ್ತಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಈ ಒಂದು ಹೊಸ ವಿಧಾನನ ನೋಡ್ಕೊಂಡು ಬಂದೀವಿ ನೋಡ್ರಿ ನಿಮ್ಗೆ ತಿಳಿಸಾಕ.
ಆಮೇಲೆ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಸ್ನೇಹಿತರೆ, ಎಲ್ಲ ಬೇಗ ಮಾಡ್ಕೋಬೋದು. ನಾನೇ ಈ ಲಾಗ್ ಎಲ್ಲ ಮಾಡ್ತೀವಿ, ಲೆಂದಿ ಲಾಗ್ಸ್ ಎಲ್ಲ ಹಾಕ್ತೀವಿ ನಮ್ಮ ಲಾಗ್ ಚಾನಲ್ಲಾಗೆಲ್ಲ. ಅವಾಗ ಅಲ್ಲಿ ಅಪ್ಲೋಡ್ಗಿಟ್ಟು ಬಂದು ಈ ಕಡೆ ಎಲ್ಲ ಎಡಿಟ್ ಮಾಡೋದು ಅವಾಗೆಲ್ಲ ಸ್ವಲ್ಪ ಕಷ್ಟ ಅನಿಸ್ತೈತೆ. ಆಮೇಲೆ ಫಾಸ್ಟಾಗಿ ಮಾಡೋಕೆ ಏನು ಗೊಂದಲ ಆಗೋದು. ಇಲ್ಲಿ ಈಗ ಏನು ಮಾಡಿದ್ವಿ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಿಂಗೆ ಬರೋದೆಲ್ಲ ಭಾಳ ಅಂದ್ರೆ ಭಾಳ ಗೊಂದಲ ಆಗೋದು.
ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹೋಗ್ಬೇಕಾಗ್ತಿತ್ತು.
ಈಗ ಇದು ಬಂದು ಒಳ್ಳೇದಂದ್ರೆ ಒಳ್ಳೆಯ ಅಪ್ಡೇಟ್ನ ಇದು ಯೂಟ್ಯೂಬ್ ತಂದಿರೋದು ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ರೀ. ಯಾಕಂದ್ರೆ ಟೈಮ್ ಸೇವ್ ಆಗುತ್ತೆ ಮೇನಾಗಿ, ಕಿರಿಕಿರಿ ಅನ್ಸೋದಿಲ್ಲ, ಒಂದ್ರೊಳಗನೆ ಎಲ್ಲದು ಮಾಡಿ ಹಾಕಿಬಿಡ್ಬೋದು. ಈ ಅಪ್ಡೇಟು ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಯೂಟ್ಯೂಬಲ್ಲಿ ಬಂದಿರೋ ಈ ಹೊಸ ಅಪ್ಡೇಟು, ಈ ವಿಷಯ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ, ಯೂಸ್ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡ್ರಿ. ಆಮೇಲೆ ಯಾವ್ದ್ರ ಮೇಲೆ ವಿಡಿಯೋಸ್ ಬೇಕಂತ ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching. Jai Karnataka ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.